ನೋಡಿ ಫ್ರೆಂಡ್ಸ್, ಈ ಥರ ಇದೆ ಕಜ್ಜಾಯ.
ಇದೀವಿ. ಈ ಸಲ ಚೆನ್ನಾಗಿದೆ ಮಳೆ ಎಲ್ಲ. ನೋಡಿ, ಹೊಗೆ ಸೊಪ್ಪು ಈ ರೀತಿ ಬಂದಿದೆ.
ನಾನು ಹಿಂಗೆ ಕಂಬಳಿ ಹುಳ ಎಲ್ಗೋಯ್ತವಮ್ಮ ತೇರು ಎಳಿಯಕ್ಕೆ.
ಓಯ್ ಕಂಬಳ ಬಿಡ ಸುಂಕುಳ.
ಇನ್ನೊಂದ್ಸತಿ ಎಲ್ಲೆಲ್ಲ ಇಟ್ಟರೆ ನಾನು ಸೀರಿಯಸ್ ಆಗಿ ಕೊಟ್ಟರೆ ಕೊಡಲ್ಲ.
ಎಲ್ಲಿ ಕಾಡ್ಗಾಕಕ್ ಹೋಗಿದ್ ನಾವು ಹೋಗು.
ತಾಲಿಯ ನೀವು ತಕೊಟ್ರ?
Friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಂಡ್ ಸೋನೆ ಮಳೆ ಥರ ಬಿಸಿಲೇ ಇಲ್ಲ. ನಾವಂತೂ ಬಿಸಿಲು ನೋಡಿ ಕರೆಕ್ಟಾಗಿ ಒಂದು ವಾರ ಆಗೋಯ್ತು. ಸೊ ಇವತ್ತು ಲೇಟ್ ಆಗೋಯ್ತು. ಅವಳು ಹೋಮ್ವರ್ಕ್ ಬರ್ಲಿರಲಿಲ್ಲ, ಕೃತು ಬರೆಸ್ತಾ ಇದ್ದೆ. ನಾನು ಎದ್ದಿದ್ದು ಇವತ್ತು ಎಷ್ಟು ಗಂಟೆಗೆ ಎದ್ದಿದ್ದೀನಿ ಗೊತ್ತಾ? ಏಳು ಮೂವತ್ತೈದಕ್ಕೆ ಎದ್ದಿದ್ದೀನಿ. ಉಪ್ಪಿಟ್ಟು ಮಾಡಿದೆ, ಬಟ್ ಅವಳಿಗೆ ಉಪ್ಪಿಟ್ಟು ಬೇಡವಂತೆ. ಉಪ್ಪಿಟ್ಟು ಮಾಡ್ಕೊಳ್ಳಿ ನಿಮಗೆ ಅಂತ ಹೇಳಿದ್ದೆ ನಮ್ಮ ಕೃತು. ನೋಡಿ ಫ್ರೆಂಡ್ಸ್, ಹೆಂಗೆ ನಮಗೆ ನೀವು ಉಪ್ಪಿಟ್ಟು ಮಾಡ್ಕೊಂಡು ತಿನ್ನಿ ಅಂತ ಹೇಳೋ ಲೆವೆಲ್ಗೆ ನನ್ನ ಮಗಳು ದೊಡ್ಡ ಮಗಳಾಗ್ಬಿಟ್ಟಿದ್ದಾಳೆ. ಅವಳಿಗೆ ಯಾಕೋ ಸಾವ್ಗೆ ಅಂದರೆ ತುಂಬ ಇಷ್ಟ, ಮ್ಯಾಗಿ ಥರ ಇರುತ್ತಲ್ವ, ಹಾಗಾಗಿ ಸಾವ್ಗೆನೇ ಹಾಕಿಸ್ಕೊಂಡು ಹೋದ್ಲು. ನಾನು ಬೇಡ ಕಣೆ, ಬಿಸಿ ಬಿಸಿದು ಉಪ್ಪಿಟ್ಟು ಹಾಕಿಸ್ಕೊಂಡು ಹೋಗಿ ಅಂದರೆ ನಂಗೆ ಬೇಡ, ಸಾವ್ಗೆನೇ ಬೇಕು ಅಂತೇಳಿ ಹಠ ಮಾಡಿ ಹಾಕಿಸ್ಕೊಂಡೋದ್ಲು. ಸ್ನ್ಯಾಕ್ಸ್ಗೆ ಒಂದು ಅರ್ಧ ಆ್ಯಪಲ್ ಹಾಕ್ತೆ, ಮಾಮೂಲಿನ ಬಿಸಿನೀರು ಹಾಕ್ತೆ. ಸೊ ಆ ಡ್ರೆಸ್ಸು ನನ್ನ ಫ್ರೆಂಡ್ ಚಂದನ ಅವಳು ಕೃತು ಬರ್ಡೇಗೆ ಅಂತ ಹೇಳಿ ಗಿಫ್ಟ್ ಮಾಡಿದ್ದು. ಸಖತ್ತಾಗೈತೆ, ಕ್ವಾ ಒಂಥರ ಮೆತ್ ಮೆತ್ತಗೈತೆ. ನನಗಂತೂ ಪ್ಯಾಂಟ್ ತುಂಬ ಇಷ್ಟ ಆಯಿತು. ಫುಲ್ಲು ದೊಡ್ಡದು, ಒಂಥರ ಪ್ಲಾಜಾ ಪ್ಯಾಂಟ್ ಥರ. ನಾನು ಬೇಡ ಅಂದೆ, ಯಾಕಂದರೆ ಮಳೆಯಲ್ಲೆಲ್ಲ ಅವಳು ವಾಶ್ರೂಮ್ಗೆ ಹೋಗಬೇಕಾದ್ರೆ ನೀಟಾಗಿ ಅದನ್ನೆಲ್ಲ ಎತ್ಕೊಂಡು ಹೋಗೋಕ್ಕಾಗಲ್ಲ. ಬೇಡ ತುಂಡು ತುಂಡುದು ಫ್ರ್ಯಾಕು ಅಥವಾ ಜೀನ್ಸ್ ಪ್ಯಾಂಟ್ ಆ ಥರ ಹಾಕೊಂಡು ಹೋಗು ಅಂದರೆ ಹಠ ಮಾಡಿ ನಂಗೆ ಚಂದನ ಆಂಟಿ ನಾನು ಹ್ಯಾಪಿ ಬರ್ತ್ಡೇ ಕೊಟ್ಟಿದ್ದೇ ಬೇಕು ಅಂತೇಳಿ ಹಠ ಮಾಡ್ಕೊಂಡು ಹೋಗಿದ್ದಾಳೆ. ಸೊ ಉಪ್ಪಿಟ್ಟು ರೆಡಿಯಾಗಿದೆ. ಮನೆ ಕಸ ಏನೂ ಗುಡಿಸಿಲ್ಲ ಫ್ರೆಂಡ್ಸ್, ಯಾಕಂದರೆ ಎದ್ದ ತಕ್ಷಣ ಅಮ್ಮ ಟೀ ಇಟ್ಟಿತ್ತು, ಅವಳಿಗೆ ಹಾಲು ಬಿಸಿ ಮಾಡಿಟ್ಟಿತ್ತು, ಅವಳನ್ನ ಏಳಿಸಿ ಅವಳಿಗೆ ಹಾಲು ಕೊಟ್ಟು ನಾನು ಟೀ ಕುಡಿದ್ಬಿಟ್ಟು ಎದ್ದ ತಕ್ಷಣ ತಿಂಡಿ ಮಾಡೋಕ್ಕೆ ರೆಡಿ ಮಾಡಿದೆ. ಆ್ಯಂಡ್ ಅವಳಿಗೆ ಬ್ರಷ್ ಪೇಸ್ಟ್ ಹಾಕ್ಕೊಟ್ಬಿಟ್ಟು ಸೋಪ್ ಇಟ್ಬಿಟ್ಟು ಬಂದೆ. ಅವಳೇ ಬ್ರಷ್ ಮಾಡಿ ಮುಖ ತೊಳ್ಕೊಂಬಂದು ಅವಳು ಟವಲ್ ತೊಗೊಂಡು ಅವಳೇ ಒರೆಸ್ಕೊಂಡ್ಳು. ಆ್ಯಂಡ್ ಬಟ್ಟೆ ಹಾಕ್ಕೊಟ್ಟೆ. ಸೊ ಬಟ್ಟೆ ಹಾಕ್ಕೊಟ್ಮೇಲೆ ಕ್ರೀಮ್ ಕೊಟ್ಟೆ, ಅವಳೇ ಮುಖಕ್ಕೆ ಕ್ರೀಮ್ ಹಾಕ್ಕೊಟ್ಟು ಕ್ರೀಮ್ ಹಾಕ್ಕೊಂಡ್ಳು. ನಾನು ತಲೆ ಬಾಚ್ಕೊಟ್ಬಿಟ್ಟು ಲಂಚ್ ಬ್ಯಾಗ್ಸ್ ಎಲ್ಲ ರೆಡಿ ಮಾಡಿ ಅವಳು ಹೋಮ್ವರ್ಕ್ ಮಾಡಿಸ್ತಾ ಇದ್ದೆ. ಬಸ್ ಬಂದು ಹಾರನ್ ಮಾಡ್ತಾ ಐತೆ, ಒಂದೇ ಸತಿ ಓಡ್ ಹೋದೆ. ಸೊ ಇವಾಗ ಕೆಲಸಗಳಿದೆ. ಆ್ಯಂಡ್ ಚಾರ್ಜ್ ಇರಲಿಲ್ಲ, ಕರೆಂಟ್ ಹೋಗಿತ್ತು, ಇವಾಗ ಬಂದಿದೆ ಕರೆಂಟು. ಮೊಬೈಲ್ ಚಾರ್ಜ್ಗೆ ಹಾಕ್ಬಿಟ್ಟು ಮನೆ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ನಿಮಗೆ ನಾನು ಆಮೇಲೆ ಸಿಗ್ತೀನಿ. ಫ್ರೆಂಡ್ಸ್, ನೀರು ಬಿಟ್ಬಿಟ್ಟಿದ್ರಾ? ನೀರು ಬಿಟ್ಟಿದ್ರು ಏನು ಪ್ರಯೋಜನ? ನಲ್ಲಿ ನೀರೇ ಬರ್ತಿಲ್ಲ. ಮೋಟ್ರ್ ಕೆಟ್ಟೋಗೈತೆ, ಮೋಟ್ರ್ ಹಾಕೊಳ್ಳೋದು ಬೇಡ, ಬಟ್ ನೀರೇ ಬರ್ತಾ ಇಲ್ಲ. ಇಷ್ಟೊತ್ತು ತನಕ ಆಯಿತು. ಮನೆಯೆಲ್ಲ ಕ್ಲೀನಿಂಗು ಮುಗೀತು. ಅಮ್ಮ ಬಟ್ಟೆ ಹೊಕ್ಕೊಂಡು ಬತ್ತು ಕೆರೆಯಿಂದ. ಟೈಮ್ ಬಂದು ಆಲ್ರೆಡಿ ಹತ್ತು ಗಂಟೆ ಆಗಿದೆ. ಹಸುವಾಗ್ತಾ ಇತ್ತು. ನೀರಂತೂ ಒಂಚೂರ್ಗೇನೂ ಹಿಡ್ಕೊಂಡಿಲ್ಲ. ಇಲ್ಲಿ ನೋಡಿ, ಅಂಡೆ ತೊಳೆದ್ಬಿಟ್ಟು ಖಾಲಿ ಅಂಡೆ ಇಟ್ಟಿದ್ದೀವಿ. ನೀರು ಹನಿತಾನೆ ಇಲ್ಲ. ಅದು ಹೊಳೆ ನೀರು ಬಿಟ್ಟಿರೋದು, ಗ್ರೀನ್ ಕಲರ್ ನೀರು, <laughs> ಗ್ರೀನ್ ಕಲರ್ ನೀರು ಬಿಟ್ಟಿರೋದು, ಅದು ಹನಿತಾನೇ ಇಲ್ಲ. ಇಷ್ಟೊತ್ತು ತನಕ ಕೆಲಸ ಆಯಿತು ಫ್ರೆಂಡ್ಸ್. ಕೃತನ್ ಕಳಿಸ್ಬಿಟ್ಟು ಐದು ನಿಮಿಷ ಕೂತಿಲ್ಲ. ಈ ಕರೆಂಟ್ ಬೇರೆ ಹೋಗೋದು ಬರೋದು ಮಾಡ್ತಿದೆ. ಚಾರ್ಜ್ ಒಂದು ಅರವತ್ತು ಪರ್ಸೆಂಟ್ ಆಗೈತೆ, ಈಗ ಮತ್ತೆ ಹಾಕ್ತೀನಿ. ಸೊ ಉಪ್ಪಿಟ್ಟು ಉಪ್ಪಿಟ್ಟು ತಿಂದು ಟ್ಯಾಬ್ಲೆಟ್ ಕುಡಿದು ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಲೈಕ್ ಮಾಡೋದು ಮರಿಬೇಡಿ.
ತಾಲಿಯ ನೀವು ತಕೊಟ್ರ?
ಗ್ಯಾಸ್ ತಗೊಂಡು ಜಾಸ್ತಿ ಕೆಲಸ ಕೊಡ್ತಾನೆ.
ಒಂಚೂರು ಬಾಯಿಲಿ ಹತ್ರಕ್ ಬಾ, ಹತ್ರಕ್ ಬಾ, ಹತ್ರಕ್ ಬಾ.
ಯಾಕೆ ಕೊಡ್ಲಿ ಅವಳು ಅಲ್ಲಿ ಮಡಗಿದೆ.
ಎಲ್ಲಿ ಮಡಗಿದ್ ಕೇಳು, ನಂಗೆ ಕೇಳ್ತಾ ಇದೆ, ನನಗೆ ಗೊತ್ತಿಲ್ಲ ನಿಜ.
ಅಲ್ಲಿ ಮಡಗಿದೆ.
ನೀನು ಎದ್ದೆ ಹೊತ್ತಿದ್ದು ಎಷ್ಟು ಟೈಮ್ ಐತ್ನೆ?
ನೋಡ್ಕೊಂಡು ನೋಡ್ತಾ ಇದ್ದೀನಿ.
ಕಟ್ಟಿರೋ ತಾಳಿನೇ ಬಿಟ್ಬಿಟ್ಟು ಹೋಗಿದೀಯಲ್ಲ. ಏ ಹುಡುಕು ಈಗ ಕೂತ್ಕೊಂಡು.
ಈಗ ನೋಡ್ಕೊತಿದ್ದೀನಿ. ಹ್ಮ್, ಅಲ್ಲಿತ್ತು, ಅಲ್ಲಿಗೆ ಅರ್ಧ ಐವತ್ತದ್ನಿ.
ದೈ ಬರ್ತದೆ ಚಿನ್ನದ್ದು ಯಾರು ಹೊತ್ಕೊಂಡೋಗಿರ್ತಾರೆ. ನಂಗೆ ನಿಜ ಗೊತ್ತಿಲ್ಲ ಕಣಮ್ಮ, ಸೀರಿಯಸ್ ಆಗಿ ಗೊತ್ತಿಲ್ಲ ಅಮ್ಮ, ಗೊತ್ತಿಲ್ಲ ಕಣಮ್ಮ. ಓ ಚೆನ್ನಾಗದೆ.
ಯಾರು ಬಂದಿದ್ರು?
ಯಾರು ಬಂದಿದ್ರು ನಂಗೆ ಗೊತ್ತಾ?
ನಮ್ಮ ಮನೆಗೆ ಯಾರು ಬಂದಿದ್ರು ನೀ?
ನೀನು ಅಲ್ಲೇ ಕಿಟ್ಟಿದೆ ಅಡ್ಗೆ ಮನೇಲಿ ಎಲ್ಲಾರು ಹಿಡಿವೋ.
ಹ್ಮ್.
ಹ್ಞೂ
ಅನ್ನ ಅನ್ನ ಅನ್ಕೊಂಡು ಯಾಕಂದ್ರೆ ತಾಳಿಯ.
ಮೊಸರು ಬಿಡು ಒಂಚೂರ.
ಹ್ಞೂ ಆದ್ರೆ ಹೆಂಗಾರ ಮಾಡ್ಕೊ, ಹುಡಿಕೋ. ಸರ ಕೊಡ್ತಾರೆ ಅಮ್ಮ. ನಿಜ ಇಲ್ಲ ಕಣಮ್ಮ, ಒಂದ್ಸತಿ ಹೇಳೋದು ತಮಾಷೆ ಆಡೋ ವಿಚಾರನ ಅದು.
ತಮಾಷೆ ಹೇಳ್ತೀನಿ.
ನಿನ್ ಮಾಂಗಲ್ಯ ಸರ ತಗೊಂಡು ನಾನು ಏನ್ ಮಾಡ್ಕೊಳ್ಳೋಣ? ಹುಡ್ಕು ನೋಡೋಣ ಎಲ್ಲಾರು ಬಿದ್ದೋಗದ ಅಂತ.
ಹುಡುಕ್ತೀನಿ, ಕೆಲ್ಸಿಲ್ವಲ್ಲ.
ನಂಗೆ ಗೊತ್ತಿಲ್ಲ, ಜಾಸ್ತಿ ಆಡಿದ್ರೆ ಕೊಡೋದೇ ಇಲ್ಲ. ಯಾಕಂಗ್ ಓಡಾಡ್ತಾ ಇದ್ದಿ? ಏನು ಇಲ್ದರಳ ಬುಂಡೆ ಬೆಸ್ರಂಗಿದೆಯಲ್ಲ ಅಮ್ಮ. ಬೇಕೋ ಬೇಡೋ?
ಕೊಡ್ಲಿ.
ನೂರು ಎದ್ರೋದೆ ಬಾಲ್ ನೋಡಲ್ಲಿ ಗಾಳಿಗೆ ಬಿದ್ದೋಯ್ತು. ನೂರು ರೂಪಾಯಿ ಕೊಡು
ಕಿತ್ಕೋಬೇಕಷ್ಟೇ.
ಅಮ್ಮ. ನಾನು ವೀಡಿಯೋ ಮಾಡ್ತಾ ಇದ್ದೀನಿ, ನೀನು ಕರೆಕ್ಟಾಗಿ ಮಾತಾಡು ನೀನು. ಅಮ್ಮ ನೂರು ರೂಪಾಯಿ ಕೊಡು.
ಇನ್ನು ಸುಸ್ನು
ಬಂದ್ಬಿಡು, ಬೇಡ ಸರ ಕೊಡಕ್ಕಲ್ಲ
ಒಂದು ಹಣೆ ಬಟ್ಟೆ ಕೊಡು.
ನಿಂಗೆ ಒಂಥರ. ಯಾಕಮ್ಮ ನಾನು ಬೆಳಿಕೋತಿ ಸುಮ್ಮನಿರಮ್ಮ, ನಾನು ಕೆಲಸ ಮಾಡ್ತಾ ಇದ್ದೆ ಕಣಮ್ಮ ಈಗ.
ಹಿಂಗೆ
ಓ ನೀನ್ ಬೀಡ್ಸು ಅಂದಿದ್ರ ಪಾತ್ರೆ ಕೆಳಕ್ಕೆ
ಬೀಳ್ಸಿ ಬಿಡ್ಲಿ, ಇವತ್ತು ಹೊಸ್ದಾಗ್ ಮಾಡ್ತೀಯ ನೀನು ಹೋಗ್ತಾನವ.
ಹೋಗು. ನಮ್ಮಮ್ಮ ಮಾಂಗಲ್ಯ ಚೈನ ಅಲ್ಲಿ ಇಟ್ಬಿಟ್ಟೈತೆ, ಆ ಜೋಕಾಲಿ ಅದೆಲ್ಲ ಗೊಂಬೆ ಜೋಕಾಲಿ ಅಲ್ಲಿ ಅದನ್ನೇನು ಎತ್ತಿಟ್ಟೆ. ಕೊಯ್ಯೋಡು ಕೊಡು ಅಂದ್ರೆ ಎಲ್ಲಿ ಕೊಡೋಣ ನಾನು ಇಲ್ಲ, ಸುಳ್ಳು ಹೇಳ್ತಿದ್ದೀನಿ. ಈ ಸಾಸಿವೆ ಡಬ್ಬದೊಳಗೆ ಹಾಕಿದೆ, ಸಾಸಿವೆ ಅಂತೂ ಖಾಲಿ ಆಗವೆ. ಇದರಲ್ಲಿ ನನ್ನ ಒಂದು ಜೊತೆ ಓಲೆ ಇವೆ, ಅವತ್ತಿಂದ ಬೀರ್ಗೆ ಎತ್ತೇ ಇಟ್ಟಿಲ್ಲ. ನಾವು ಮುಂಚೆ ಏನದೇ ಕೊಡೋಣ ಬನ್ನಿ. ಇವಾಗ ಬೈತಾದೆ ಫ್ರೆಂಡ್ಸ್, ಬೈದ್ರು ಬೈಕೊಳ್ಳಿ. ಅವಳಮ್ಮ ಇನ್ನೊಂದ್ಸತಿ ಎಲ್ಲೆಲ್ಲ ಇಟ್ಟರೆ ನಾನು ಸೀರಿಯಸ್ ಆಗಿ ಕೊಟ್ಟರೆ ಕೊಡಲ್ಲ.
ಓ, ಎಲ್ಲಿ ಕಾರ್ಗ್ ಹಾಕಕ್ ಹೋಗಿದ್ ನಾವು? ಹೋಗು. ಅಲ್ಲಿ ಬಿದ್ದಿರೋದು ಏನ್ ಮಾಡಕ್ ತಗೊಂಡೆ ನೀನು?
ಕಸ ಗುಡಿಸ್ಬೇಕಾದ್ರೆ ಕೆಳಗೆ ಬಿದ್ದೋಗಿತ್ತು. ತಗೋ, ತಪ್ಪು ಮಾಡ್ಬಿಟ್ಟು ನೀನೇ ಬೈಬೇಡ ನಮ್ಮನ್ನ.
ಕೊಡುವದ ಬಟ್ಟೆ ಕೊಡವ.
ಬಿಗಿಯಾಗ ಹಾಕು. ತಾಳ ಮಾಡ್ಬಿಟ್ಟು ಕೇಳ್ದನ ಅಮ್ಮ. ಅಂಟೋಯ್ತದೈತಿ ಯಾವ್ದು ಕೈಲಿ ಇದು ಮಾಡ್ಬೇಡ.
ನಾನು ಇವಾಗ ಹೋಗಬೇಕು. ನಾನು ಇದನ್ನು ಒಣಗಾಕ್ತಾ ಇದ್ದೀನಿ. ಆಗಲೇ ಸ್ವಲ್ಪ ಇನ್ನೂ ಚೆನ್ನಾಗಿ ಬಿಸಿಲು ಬಂದಿತ್ತು, ಈಗ ಮತ್ತೆ ಮೋಡ ಆಗೈತೆ. ನೋಡೋಣ, ಇದನ್ನೊಂದನ್ನು ಹಾಕಿರ್ತೀನಿ ಸಾಕು, ಇನ್ನೊಂದು ಸ್ವಲ್ಪ ಐತೆ. ಇಲ್ಲಿ ನೋಡಿ ಗುಂಚಕ್ಕಿ ಬಂದೈತೆ ಫ್ರೆಂಡ್ಸ್. ನಾನು ಇವಾಗ ತೋರಿಸ್ತಾ ಇರೋದು ಸಿಂಪಲ್ ಕರ್ಡ್ ರೈಸ್ ಅಲ್ಲ, ಏನು ಹೇಳ್ತಾರೆ, ಮೊಸರು ಒಗ್ಗರಣೆ ಅಂತ ಮಾಡ್ತೀವಿ. ತುಂಬ ಸಿಂಪಲ್ ಆಗಿರುತ್ತೆ. ಸೊ ಎಣ್ಣೆ ಬಿಟ್ಕೊಂಡು ಸ್ವಲ್ಪ ಸಾಸಿವೆ ಖಾಲಿಯಾಗಿದೆ ಅಂತ ಹೇಳಿ ಬರೀ ಜೀರಿಗೆ ಹಾಕ್ಕೊಂಡಿದ್ದೀನಿ. ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಕರಿಬೇವು, ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಸಾಂಬಾರು ಸೊಪ್ಪು. ಇವಾಗ ಬೆಳ್ಳುಳ್ಳಿನ ಹಾಕ್ಕೊಳ್ಳೋಣ. ಸೊ ಇದು ನೀಟಾಗಿ ಫ್ರೈ ಆದಮೇಲೆ ಆಯಲಲ್ಲಿ ಬೆಳ್ಳುಳ್ಳಿ ಫ್ರೈ ಆಗಬೇಕು ಚೆನ್ನಾಗಿ. ಬೆಳ್ಳುಳ್ಳಿ ಹಾಕಿದ್ರೇ ಟೇಸ್ಟ್ ಬರೋದು. ಇದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ಸಿಂಪಲ್ ರೆಸಿಪಿ. ಮತ್ತು ಬಿಸಿ ಬಿಸಿ ಅನ್ನ ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಗೊತ್ತಿಲ್ಲ ಅಂತ ಹೇಳಿದ್ರೆ ಗೊತ್ತಿಲ್ಲದೆ ಹೋದವ್ರಿಗೆ ಯೂಸ್ ಆಗುತ್ತೆ, ಓಕೆನಾ? ಯಾಕಂದರೆ ಹೊಸ ಹೊಸ್ದಾಗಿ ಮಾಡಿದ್ರೆ ತೋರಿಸ್ಬೋದು. ನಾವು ನಾರ್ಮಲ್ ಎಲ್ಲರೂ ಮಾಡೋ ಥರನೇ ಅಲ್ವಾ ಮಾಡೋದು, ಹಾಗಾಗಿ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಈ ರೆಸಿಪಿಗಳು. ಸೊ ಸಾಸಿವೆ ಖಾಲಿ ಆಗ್ಬಿಟ್ಟಿದೆ ಫ್ರೆಂಡ್ಸ್, ಅದಕ್ಕೋಸ್ಕರ ಸಾಸಿವೆ ಹಾಕ್ತಾಯಿಲ್ಲ. ಒಣಮೆಣ್ಸಿನ್ಕಾಯಿನ ಫಸ್ಟ್ ಹಾಕ್ಬಾರ್ದು, ಘಾಟ್ ಆಗ್ಬಿಡುತ್ತೆ ಮತ್ತು ಎಣ್ಣೆಗೆ ಸೀದೋಗ್ಬಿಡುತ್ತೆ. ಅದಕ್ಕೆ ಮೆಣಸಿನ್ಕಾಯಿ ಸಾರಿ ಏನು ಈರುಳ್ಳಿ ಹಾಕ್ಕೊಂಡು ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಆಮೇಲಿಂದ ಒಣಮೆಣ್ಸಿನ್ಕಾಯಿನ ಹಾಕ್ಕೋಬೇಕು. ಕರಿಬೇವನ್ನು ಕೂಡ ನಾನು ಆಮೇಲೆ ಹಾಕೋತೀನಿ, ಏನಕ್ಕಂದರೆ ತುಂಬ ಒಣಗೋಗಿದೆ ಇದು. ಫ್ರೆಶ್ ಕರಿಬೇವು ಇರಲಿಲ್ಲ, ತೋಟದ ಹತ್ರ ಕುಯ್ಕೊ ಬರಬೇಕು, ಅಮ್ಮವ್ರು ಕುಯ್ಕೊಂಬಂದಿಲ್ಲ. ಇವಾಗ ಈರುಳ್ಳಿ ನೀಟಾಗಿ ಸುಣ್ಣಬೇಕು. ನೋಡಿ ಕರೆಂಟು ಬರೋದು ಹೋಗೋದು ಬರೋದು ಹೋಗೋದು ಮಾಡ್ತೈತೆ. ಯಾರೊಬ್ಬರು ಕಮೆಂಟ್ ಹಾಕೋರೇನೋ ಸಾಂಬಾರು ಅಳ್ಳಾಡ್ಸೋದು ಯಾರನ್ನೂ ನಂಬಾರ್ದು ಅನ್ನೋದು ಒಂದು ವ್ಲಾಗ ಅಂತ ಹೇಳಿ. ನಮಗೆ ಆದಾಗ ನಾವು ಮಾಡ್ತೀವಿ, ಮನೇಲಿದ್ದೀವಿ, ನಮಗೆ ಏನು ತೋರ್ಸೋಕ್ಕೆ ಸಾಧ್ಯ, ಏನು ಅಳ್ಳಾಡ್ಸೋಕ್ಕೆ ಸಾಧ್ಯ ಅದನ್ನೇ ತೋರಿಸ್ತೀವಿ. ದಯವಿಟ್ಟು ನಿಮ್ಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡಿಬಿಟ್ಟು ಹೋಗಿ, ಆಯಿತಾ? ಅಥವಾ ಇಷ್ಟ ಆಗಲಿಲ್ಲ ಅಂದರೆ ಅದನ್ನು ಹೇಳೋ ರೀತಿಲಿ ಹೇಳಿ, ಓಕೆ? ಅಂದರೆ ಒಬ್ಬೊಬ್ಬರು ಒಳ್ಳೆ ರೀತಿಲಿ ಹೇಳ್ತಾರೆ, ನಾನು ಅಕ್ಸೆಪ್ಟ್ ಮಾಡಿ ಅದನ್ನೇ ಹೇಳಿ. ಈಗ ಈ ಥರ ಮಾಡ್ತೀರಲ್ಲ, ಬೇರೆ ಥರ ಮಾಡಿ, ಬೇರೆ ಥರ ತೋರಿಸಿ ಅಂತ. ಅದನ್ನು ಬಿಟ್ಬಿಟ್ಟು ಅಳ್ಳಾಡ್ಸೋದು, ಅದು ಮಾಡೋದು, ಇದು ಮಾಡೋದು ಅಂತ ಇನ್ನೊಬ್ರು ಯಾರೋ ಹಾಕಿದಾರಪ್ಪ, ಏನು ಯಾಕೋ ಓವರಾಗಿ ಆಡ್ತೀಯಾ, ಅತಿಯಾಗಿ ಆಡ್ತೀಯಾ ಅನ್ ಅಂದ್ರೆ ಮುಚ್ಚಮ್ಮ ಬಾಯ್, ಅದೇನೋ ಪೆಂಗಿ ಥರ ಆಡ್ತೀಯ ಅಂತ. ಪೆಂಗಿ ಅಂದರೆ ಏನು ಹೆಡ್ಡಿನ, ಹೆಡ್ಡಿ ಥರ ಆಡ್ತಿದ್ದೀನ? ಪೆಂಗಿ ಥರ ಆಡೋರು ವೀಡಿಯೋಸ್ನೇ ನೋಡ್ತೀರಾ, ಅವ್ರ ವೀಡಿಯೋಸ್ಗೆ ಬಂದು ಕಮೆಂಟ್ ಹಾಕ್ತೀರಾ. ಇಷ್ಟ ಇಲ್ಲ ಅಂದರೆ ಒಂದು ಸತಿ ವೀಡಿಯೋ ನೋಡಿದಾಗ ಗೊತ್ತಾಗುತ್ತಲ್ವ ನಾವು ಇಷ್ಟ ಆಗ್ತೀವ ಇಷ್ಟ ಆಗಲ್ವಾ ಅಂತೇಳಿ. ಆವಾಗ ನೆಕ್ಸ್ಟು ನೋಡೋಕೆ ಹೋಗಬಾರ್ದು. ಅಥವಾ ನಿಮ್ಗೆ ಏನು ಅನಿಸುತ್ತೆ ಅದನ್ನು ಪಾಸಿಟಿವ್ ಆಗಿ ಒಳ್ಳೆ ರೀತೀಲಿ ಹೇಳಬೇಕು, ಈ ಥರ ಅಲ್ಲ ಈ ಥರ ಮಾಡ್ಕೊಂಡು ಹೋಗಿ ಅಂತ. ಅದನ್ನು ಬಿಟ್ಬಿಟ್ಟು ಪೆಂಗಿ ಥರ ಓವರಾಗಿ ಆಡ್ತೀಯಾ, ಅಳ್ಳಾಡ್ಸೋದು ಆ ಥರ ಯಾರೋ ಇಬ್ಬರು ಆ ಥರ ಕಮೆಂಟ್ ಹಾಕಿದ್ರು. ಕಮೆಂಟ್ಸ್ ನಾನು ರಿಪ್ಲೈನೇ ಕೊಡೋಕ್ಕೋಗಿಲ್ಲ, ಸುಮ್ಮನೆ ಅದೇ ಡೈಲಿ ಬರ್ತಿರುತ್ತೆ. ಅವರೆಲ್ಲ ಬೇಕು ಬೇಕು ಅಂತ ಫೇಕ್ I ಡಿಗಳಿಂದ ಬಂದು ಕಮೆಂಟ್ ಹೊಡೆಯೋರು ಅಂದ್ಬಿಟ್ಟು ಸುಮ್ಮನೆ ಆದೆ ಫ್ರೆಂಡ್ಸ್ ನಾನು. ಇದು ನೀಟಾಗಿ ಇವಾಗ ಫ್ರೈ ಆಗಲಿ. ಇವಾಗ ಇನ್ನೂ ಸ್ವಲ್ಪ ಗೋಲ್ಡ್ ಫ್ರೈ ಆಗಬೇಕು, ಕರಿಬೇವು ಹಾಕೋತೀನಿ.
ಸ್ವಲ್ಪನೇ ಹಾಕೋತಾ ಇದ್ದೀನಿ, ಏನಕ್ಕಂದರೆ ನಮ್ಮಮ್ಮ ನಮ್ಮ ಅಪ್ಪಾಜಿ ಯಾರೂ ತಿನ್ನಲ್ಲ, ಸುಮ್ಮನೆ ಎತ್ತಿಡ್ತಾರೆ. ನಾನೊಬ್ಬಳೇ ತಿನ್ನೋದು ಹೆಲ್ತ್ಗೆ ಒಳ್ಳೆಯದು ಅಂತ. ತಿನ್ನಿ ಅಂತ ಹೇಳಿದ್ರೆ ತಿನ್ನಲ್ಲ. ಸುಮ್ಮನೆ ಅವ್ರು ಏನಕ್ಕೆ ಹಾಕ್ತಾರೆ ಅಂದರೆ ಗಮ್ ಬರುತ್ತೆ, ಗಮ್ ಅಂತ ಅನ್ನತ್ತಲ್ಲ ಅಂತ ಹಾಕೋತಾರೆ. ಕೆ ಸುಮಾರು ಜನ ಕರಿಬೇವು ಸೊಪ್ಪು ತಿನ್ನಲ್ಲ, ಅದ್ರ ಸ್ಮೆಲ್ಗೆ ಚೆನ್ನಾಗಿರುತ್ತೆ ಅಂತ ಹೇಳಿ ಸ್ಮೆಲ್ಗೋಸ್ಕರ ಯೂಸ್ ಮಾಡ್ತಾರೆ. ಬಟ್ ನಾನು ತಿಂತೀನಿ. ಇವಾಗ ಒಣಮೆಣ್ಸಿನ್ಕಾಯಿ ಹಾಕೊಳ್ಳೋಣ. ಮುಂಚೆನೇ ಹಾಕೋಬಾರ್ದು, ಎಲ್ಲ ಸೀದೋಗ್ಬಿಡ್ತವೆ. ಹಸಿಮೆಣ್ಸಿನ್ಕಾಯಿ ಆದರೆ ಫಸ್ಟ್ ಹಾಕೋಬೇಕು, ಒಣಮೆಣ್ಸಿನ್ಕಾಯಿ ಆದರೆ ಆಮೇಲಿಂದ ಹಾಕೋಬೇಕು. ತುಂಬ ಈಸಿ ರೆಸಿಪಿ ಇದು. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪಿನ ಪುಡಿನ ಹಾಕೊಳ್ಳೋಣ. ಉಪ್ಪಿನ ಹರಳು ಹಾಕೋಬೋದು, ಬಟ್ ಬೇಗ ಕರಗಲ್ಲ ಅಂತ ಹೇಳಿ, ಯಾಕಂದರೆ ನೀರು ಹಾಕಲ್ವಲ್ಲ, ನೀರು ಹಾಕಿ ಮಾಡಿದ್ರೆ ಬೇಗ ಕರಗುತ್ತೆ. ನೀರು ಹಾಕಲ್ಲ, ಬರೀ ಆಯಿಲಲ್ಲಿ ಫ್ರೈ ಮಾಡೋದಲ್ವ, ಹಾಗಾಗಿ ಉಪ್ಪಿನ ಪುಡಿ ಹಾಕೊಳ್ಳೋಣ ಇದಕ್ಕೆ. ಸ್ವಲ್ಪನೇ ಹಾಕಿರ್ತೀನಿ, ಬೇಕು ಅಂತ ಹೇಳಿದ್ರೆ ಮೊಸರು ಮಿಕ್ಸ್ ಮಾಡ್ಕೋತೀವಲ್ವ, ಆವಾಗ ಉಪ್ಪನ್ನ ಹಾಕೋತೀನಿ. ಇವಾಗ ನೋಡೇ ಹಾಕೊಳ್ಳೋಣ ಉಪ್ಪನ್ನ. ಸೊ ಇದು ನೀಟಾಗಿ ಇನ್ನೂ ಸ್ವಲ್ಪ ಫ್ರೈ ಆಗಲಿ ಫ್ರೆಂಡ್ಸ್. ಇದು ರೆಡಿ ಆಯಿತು. ಇದಕ್ಕೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಆಫ್ ಮಾಡಿದ್ದೀನಿ. ಇದು ಸ್ವಲ್ಪ ಆರಬೇಕು, ಇವಾಗ ತಣ್ಣಗಾಗಲಿ ಅಂತೇಳಿ ಇಟ್ಟಿದ್ದೀನಿ. ಬಂದು ವಿಡಿಯೋ ಮಾಡ್ತಾ ಮಾಡ್ತಾ ಮರ್ತ್ಕೊಂಡು ಕಡಲೆಬೇಳೆನ ಆಯಲಲ್ಲಿ ಫ್ರೈ ಮಾಡೋದು ಮರ್ತ್ಕೊಂಡೆ. ಅದಕ್ಕೆ ಒಗ್ಗರಣೆಗೆ ಸಾಸಿವೆ ಮತ್ತು ಜೀರಿಗೆ ಆದಮೇಲೆ ಕಡಲೆಬೇಳೆ ಹಾಕೊಂಡ್ರು ಕೂಡ ಚೆನ್ನಾಗಿರುತ್ತೆ. ನಾನು ಹಾಕೋತೀನಿ, ಕೆಲವೊಬ್ರು ಹಾಕೊಳ್ಳಲ್ಲ, ಬಟ್ ನಮ್ಮನೆ ನಾವು ಕಡಲೆಬೇಳೆ ಹಾಕೋತೀವಿ. ಈ ಥರ ಮೊಸರು ಒಗ್ಗರಣೆಗೆ ಮಾತ್ರ ಕಡಲೆಬೇಳೆ ಹಾಕೋತೀವಿ. ಇನ್ನೊಂದು ಥರ ಗ್ರೀನ್ ಕಲರ್ ಮಾಡ್ತೀವಲ್ವ, ಮೆಣಸಿನ್ಕಾಯಿ ಖಾರ ಮಾಡಿ, ಅದಕ್ಕೆ ಹಾಕೊಳ್ಳಲ್ಲ. ಸೊ ಈ ಥರ ಒಗ್ಗರಣೆಗೆ ಹಾಕೋತೀವಿ. ನಾನು ಮರ್ತ್ಕೊಬಿಟ್ಟಿದ್ದೆ, ಅದಕ್ಕೋಸ್ಕರ ಚಿಕ್ಕದು ಈ ಥರ ಒಗ್ಗರಣೆ ಮಾಡೋ ಪ್ಯಾನಲ್ಲಿ ಇವಾಗ ಅದನ್ನು ಆಯಲಲ್ಲಿ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಅದರೊಳಗಡೆ ಆ್ಯಡ್ ಮಾಡೋಣ ಅಂತ ಹೇಳಿ ನೋಡ್ತಾ ಇರ್ಬೋದು. ಸೊ ಕಡಲೆಬೇಳೆನ ಎಕ್ಸ್ಟ್ರಾ ಅದರಲ್ಲಿ ಹುರ್ಕೊಂಡಲ್ಲ, ಆಯಿಲಲ್ಲಿ ಫ್ರೈ ಮಾಡ್ಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಥರ ಇದೆ. ಇದಕ್ಕೆ ನಾವು ಮನೇಲೆ ಹೆಪ್ಪಾಕಿದ ಮೊಸರು ನೋಡಿ, ಎಷ್ಟು ಗಟ್ಟಿ ಮೊಸರು. ಇದು ಆರಬೇಕು, ತಣ್ಣಗಾಗಬೇಕು. ಇದು ಒಗ್ಗರಣೆಗೆ ಹಾಕಿರೋದು, ಒಗ್ಗರಣೆಗೆ ಹಾಕಿರೋದು ಆರಿದ್ಮೇಲೆ ಈ ಮೊಸರನ್ನ ಸೊ ಈ ಥರ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮತ್ತು ರುಚಿ ನೋಡ್ಕೊಳ್ಳಿ, ಯಾಕಂದರೆ ಉಪ್ಪನ್ನ ಸ್ವಲ್ಪ ಹಾಕಿರ್ತೀವಲ್ವ, ಹಾಗಾಗಿ ರುಚಿ ನೋಡಿಕೊಂಡು ಮತ್ತೆ ಸ್ವಲ್ಪನ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ನೋಡ್ಕೊಂಡು ಹಾಕೊಳ್ಳಿ, ಟೇಸ್ಟ್ ನೋಡ್ಕೊಂಡು ಹಾಕೊಳ್ಳಿ. ನೋಡಿ, ನಿಮಗೆ ಹತ್ತಿರದಿಂದ ತೋರಿಸ್ತೀನಿ ಇವಾಗ ಯಾವ ಥರ ಕಾಣಿಸ್ತಾ ಇದೆ ಅಂತ ಹೇಳಿ. ತುಂಬ ಸಿಂಪಲ್ ಅಂದರೆ ತುಂಬ ಸಿಂಪಲ್ ಆ್ಯಂಡ್ ತುಂಬ ಟೇಸ್ಟಿಯಾಗಿರುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ. ಮತ್ತು ಒನ್ ಟೈಮ್ಗೆ ನೀವು ಎಮರ್ಜೆನ್ಸಿಗೆ ಮಾಡ್ಕೋಬೇಕಪ್ಪ, ಏನಾದರೂ ಸಾಂಬಾರು ಮಾಡ್ಕೋಬೇಕು ಅಂತ ಹೇಳಿದ್ರೆ ಇದನ್ನು ಮಾಡ್ಕೋಬಹುದು. ನಾನು ಸಾಸಿವೆ ಒಂದು ಮಿಸ್ ಮಾಡಿದ್ದೀನಿ, ಖಾಲಿಯಾಗಿತ್ತು ಅಂತ ಹೇಳಿ. ಸೊ ಒಂದ್ಸಲ ಟ್ರೈ ಮಾಡಿ ನೋಡಿ. ಆ್ಯಂಡ್ ಈ ರೆಸಿಪಿ ಹತ್ತು ನಿಮಿಷದಲ್ಲಿ ಆಗೋಗುತ್ತೆ. ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ನ ನೋಡಿ. ಒಂದು ಐವತ್ತಾಗಿದೆ, ಊಟ ಟೈಮೇ ಆಗಿದೆ. ನಾನಿವಾಗ ಊಟ ಮಾಡೋಣ ಅಂತ ಹೇಳಿ ಮೊಸರು ಒಗ್ಗರಣೆ ಮಾಡಿದ್ನಲ್ವ, ತುಂಬ ಕಲರ್ಫುಲ್ಲಾಗಿ ಕಾಣ್ತಿದೆ ಮತ್ತು ತುಂಬ ಟೇಸ್ಟ್ ಆಗಿರುತ್ತೆ. ಅವ್ರನ್ನ ಯಾರೋ ಜಗಳ ಆಡ್ತಿದ್ದಾರೆ ಫ್ರೆಂಡ್ಸ್, ನಮ್ಮ ಪಕ್ಕದ ಮನೆಯವರು. ತುಂಬ ಸೌಂಡ್ ಬರ್ತಾ ಇದೆ, ಇಗ್ನೋರ್ ಮಾಡಿ ಅದನ್ನು ಏನಾದರೂ ನಿಮಗೆ ವಿಡಿಯೋದಲ್ಲಿ.
ವಿಡಿಯೋದಲ್ಲಿ ಏನಾದ್ರು ಕೇಳಿಸಿದ್ರೆ ಇಗ್ನೋರ್ ಮಾಡಿ, ಇಲ್ಲೇ ನಮ್ಮನೆ ಪಕ್ಕದವರೇ ಆಗ್ತಾ ಇದ್ದಾರೆ. ಸಖತ್ತಾಗಿದೆ. ನನ್ನ ಪರ್ಸ್ ನನಗೆ ಪರ್ಸ್ನಲಿ ಹುಣಸೆ ಹುಳಿ ಮತ್ತು ಮೊಸರು ಒಗ್ಗರಣೆ ಈ ಥರ ಮಾಡಿದ್ರೆ ತಿಂತೀನಿ. ಬಟ್ ಪ್ಲೈನ್ ಮೊಸರಲ್ಲಿ ತಿನ್ನಲ್ಲ. ಒಂದು ತಿಂಗಳು ಒಂದು ಸಲ ಮೊಸರನ್ನ ತಿಂದರೆ ಕಷ್ಟ. ಬಟ್ ಈ ಥರ ಒಗ್ಗರಣೆ ಮಾಡಿದ್ರೆ ಅಥವಾ ಮೊಸರು ಮೂಲಂಗಿ ಮಾಡಿದ್ರೆ ವಾರಕ್ಕೆ ಎರಡು ಸಲ ಕೊಟ್ಟರು ತಿಂತೀನಿ. ನಾನೀಗ ಊಟ ಮಾಡಿ ಅನಂತರ ಸಿಗ್ತೀನಿ ಫ್ರೆಂಡ್ಸ್. ಕಂಬಳಿ ಹುಳ ಇದು ಮಾಡ್ತಾ ಇಲ್ಲಿ ನೋಡಿಲಿ, ಅಲ್ಲಿ ಬಟ್ಟೆಗೆಲ್ಲ ಬೀಳ್ತವೆ. ಅಪ್ಪಾಜಿ ಆ ಕಡೆ ಹೊಡಿಬೇಡ ಬಿಡು, ಆ ಕಡೆ ಒಗ್ದಿರೋ ಬಟ್ಟೆಗೆ ಆಯ್ತದೆ.
ನಾನು ಆಮೇಲೆ ಗುಡಿಸ್ಕೋತೀನಿ ಅಲ್ಲಿ.
ಬರೀ ಆ ಕಡೆ ಅಲ್ಲಿ ಸೈಡಲ್ಲಿ ಇದು ಮಾಡ್ಕೋ ಸಾಕು. ಕಂಬಳಿ ಹುಳ ಉದುರಿಸ್ತಾ ಇದೀವಿ ಫ್ರೆಂಡ್ಸ್. ಸುಂಕು ಸುಂಕು
ಗುಡಿಸಿ ಇಳ್ಬಿಟ್ಟು ಅಂತಕ್ಕೆ ಮೇಲೆ ಕಂಬಳ ಅಂತವ ನೀವ ಸೋಪ್ ಬರೀ ಮ್ಯಾಲ್ ಮಾತ್ರ ಬೀಳಿಸ್ಕೋತೀರಿ.
ನೋಡಿ ಇಲ್ಲಿ ಕಂಬಳಿ ಹುಳ.
ಅಲ್ಲೇ ನೋಡಿ ನಿಮ್ ತಲೆ ತಾವು ಅಲ್ಲೇ ಸೀಟಲ್ಲಿ
ಅಯ್ಯಪ್ಪ, ಇದು ಸುಂಕು ಅಂದ್ರೆ ಸುಂಕು, ಕಡದ್ಬಿಟ್ರೆ ಉರಿ ಉರಿ ಬಾಡಿ ಎಲ್ಲ ಫುಲ್ಲು
ಮ್ಯಾಲ್ ಬೀಳಿಸ್ಕೊಂಡ್ರೆ ಹೆಂಗ್ ಕುಂದಾಡ್ಬೇಕು ಗೊತ್ತಿಲ್ಲ.
ಕುಣ್ದಾಡ್ಬೇಕು. ಆಮೇಲೆ
ಕೆರ್ಕೊಂಡ್ ಕೆರ್ಕೊಂಡು
ಹೊಡಿತೈತೆ. ಅಲ್ಲಿ ಕೆಳಗಡೆ ಬೆಂಕಿ ಹಾಕೈತೆ, ಬೆಂಕಿನೇ ಹೋಗೈತೆ ಸತ್ತೋಗ್ಲಿ ಅಂತ. ನಾವು ಡಿ ಟಿ ಟಿ ಪೌಡ್ರ್ ಹಾಕು ಅಂದರೆ ಸೋಗಲ್ಲಿ ಬೆಂಕಿ ಹಾಕ್ತೀನಿ ಅಂದ್ಬಿಟ್ಟು ಹಾಕೈತೆ ಅದನ್ನೆಲ್ಲ. ಅಯ್ಯಪ್ಪ, ಇಲ್ಲೇ ಒಂದಿತ್ತು ಬಿಡು ಅಪ್ಪಾಜಿ. ಥೂ ಥೂ, ಕಾಲಲ್ಲೇ ಕಾಲಲ್ಲೇ ಸಾಯಿಸ್ಬಿಡ್ತದ ಅಪ್ಪಾಜಿ.
ಹ್ಞೂ
ಎಲ್ಲಮ್ಮ ಎಷ್ಟವೇ ಎಲ್ಲಮ್ಮ ತೋರ್ಸಮ್ಮ. ಕರ್ಗೆವೆ, ಏನು ಕಾಣಕ್ಕೆ ಇಲ್ಲ.
ಇನ್ನೊಂದು ಇಲ್ಲಿ
ಹಾಂ, ಇಲ್ಲಿ ನೋಡು, ಇಲ್ಲಿ ಎರಡು ಈ ಸರಿ. ಅಪ್ಪಾಜಿ, ಇವು ಕಂಬಳಿ ಹುಳ ಎಲ್ಗ್ ಹೋಯ್ತವಮ್ಮ ತೇರ್ ಎಳಿಯಕ್ಕೆ?
ಕಂಬಳ ಬಿಡ ಸುಂಕುಳ
ಇವನ್ನ
ಬಿಳಿ ಕಂಬಳಿ ಹುಳ, ಕೆಂಪವು.
ಇಲ್ಲಿ ತೊಳೆ ಇಲ್ಲಿ ಇಲ್ಲಿ ತೊಳೆ ಇವ
ಹಾ ಅಮ್ಮ, ಎಂತವಮ್ಮ ತೇರ್ ಎಳಿಯಕ್ಕೆ ಹೋಗೋದು?
ಅಕ್ಕ ಜಾವು.
ಕೆಂಪು
ಕೆಂಪವು ಶಿಷ್ಟಪ್ಪಕ್ಕಿರ್ತಾವಲ್ಲ
ಇವು ಮನುಷ್ಯರಿಗೆ ಎಳಿತಾವ ತೇರ.
ಮನುಷ್ಯರಿಗೆ. ಅವು ಎಲ್ಲ ಊರಿಗೂ ಹೋಯ್ತವ, ರಾಮನಾಥ್ಪುರಕ್ಕೆ ಹೋಯ್ತವ ಅಷ್ಟೇ ಅಮ್ಮ.
ಎಲ್ಲ ತವನು ಇರ್ತವೆ ತಗೋ
ಅಲ್ಲ ತೇರ್ ಎಳಿಯಕ್ಕೆ
ಹೇಳೋದಂಗೆ.
ಹೇಳದಂಗೆ ನೀಟಾಗೆ ಕರ್ಗೆ ಹ್ಮ್ ಗೊತ್ತೇ ಹಾಕಲ್ಲ ಎಲ್ಲೆಲ್ಲ. ಇಲ್ಲಿಗೆ ಹಾಕು ಅವೆರಡಕ್ಕೆ, ಇಲ್ಲಿಗೆ ಹಾಕು, ಮೂರವೇ ಅಲ್ಲಿ. ಇಲ್ಲಿಗೆ ಹಾಕು ಡಿ ಟಿ ಟಿ ಪೌಡ್ರ. ಸತ್ತೋಯ್ತವೆ ಪಾಪ. ಟೈಲರ್ ಮನೆಗೆ ಹೋಗ್ತಾ ಇದ್ದೀನಿ, ಬಟ್ಟೆ ಹಿಡಿಸ್ಬೇಕಿತ್ತು ಅದಕ್ಕೋಸ್ಕರ. ವೆದರ್ ನೋಡಿದ್ರೆ ಫುಲ್ ಚಳಿ ಚಳಿ, ಫುಲ್ ಮೋಡ.
ಓ ನೋಡಿ, ಸೊಪ್ಪು ಇಳಿತಾವ್ರೆ, ಬನ್ನಿ ಕೈ ಬನ್ನಿ.
ಹಾ
ನೋಡಿ, ಇದೇ ತರ ಕಡ್ಡಿ ಬರೋದು.
ಹಾಕ್ಬಿಡ್ತೀನಿ ನಾನು ಆಮೇಲಿಂದವ. ಮಾತಾಡಿ ಮತ್ತೆ ವಿಡಿಯೋ ಮಾಡ್ತಾ ಇದ್ದೀನಿ
ನೋಡಿ ಫ್ರೆಂಡ್ಸ್, ಸೊಪ್ಪು ಎಳಿತಾ ಇದೀವಿ. ಈ ಸಲ ಚೆನ್ನಾಗಿದೆ ಮಳೆ ಎಲ್ಲ. ನೋಡಿ, ಹೊಗೆ ಸೊಪ್ಪು ಈ ರೀತಿ ಬಂದಿದೆ.
ನಾನು, ಹಿಂಗೆ ಹಾಕ್ತೀನಿ ಕನ್ನಡ.
ಹಾಕು ಹಾಕು, ಯಾವ ಕಲೆ ಎದುರು ಏನೋ ನಾವು ಕೆಟ್ಟದಾಗಿ ಮಾಡ್ತಾ ಇದೀವಿ ಏನೋ.
ನಮ್ಮ ಬೀದಿಲಿ ಹೆಂಗೆ ನಾನು ವ್ಲಾಗ್ ಮಾಡೋದು ಎಲ್ಲರಿಗೂ ಗೊತ್ತು, ಮಾಡು ನಮ್ಮನ್ನು ಮಾಡು ಅದಕ್ಕೇನು ಅಂತ ಅಂದರು. ನಮ್ಮದು ಹಾಕು ಅಂದರು, ಅದಕ್ಕೆ ಹೋಗಿ ಹಂಗೆ ವೀಡಿಯೋ ಮಾಡಿದೆ. ಸೊ ಇವಾಗ ಬನ್ನಿ ಟೈಲರ್ ಹತ್ರ ಹೋಗಿ ಬೇಗ ಬಟ್ಟೆ ಸ್ಟಿಚ್ ಹಾಕಿಸ್ಕೊಂಡು ಬರೋಣ. ಹಿಡಿಸ್ಕೊ ಬಂದೆ. ಸೊ ಇದು ಈ ಥರ ಇದೆ ದಾರ, ಸ್ಲೀವ್ ಸ್ಲೀವ್ ಇದೆ, ಸ್ಲೀವ್ ಏನು ಹಾಕಿಸ್ಕೊಳ್ಳಿಲ್ಲ ನಾನು. ಸೊ ಒಂದು ವಿನುತಾ ಅಕ್ಕ ಕೊಟ್ಟಿದ್ರಲ್ಲ ಡ್ರೆಸ್ಸು, ಅದನ್ನು ಕೂಡ ಸ್ಟಿಚ್ ಹಾಕಿಸ್ಕೊಬಂದೆ. ಅದ್ರದ್ದೇ ಪ್ಯಾಂಟು ಇದು, ಬಟ್ ಈ ಟಾಪು ಕೂಡ ಮ್ಯಾಚ್ ಆಗ್ತಾ ಇದೆ. ಸೊ ನೋಡೋಣ ಏನಕ್ಕೆ ಸ್ಟಿಚ್ ಹಾಕಿಸ್ಕೊಬಂದೆ ಅಂತ ಹೇಳಿದ್ರೆ ನಾಳೆ ಹೇಳ್ತೀನಿ, ಓಕೆನಾ. ಸೊ ಇವಾಗ ಕೃತು ಬಂದ್ಲು, ಮತ್ತು ಅಮ್ಮಂಗೆ ಟೀ ಏನೋ ಇಡಬೇಕು. ಆಲ್ರೆಡಿ ಟೈಮ್ ಆಗೋಗಿದೆ, ಐದು ಗಂಟೆ ನಾಲ್ಕು ನಿಮಿಷ ಆಗೋಗಿದೆ. ಸೊ ಸಾಂಬಾರು ಮಾಡೋಕ್ಕೆ ಅಂತೇಳಿ ನುಗ್ಗೆಕಾಯಿ ಸೋಸ್ತಾ ಐತೆ ಅಮ್ಮ. ನಾನು ಹೋಗಿ ಹೆಲ್ಪ್ ಮಾಡಬೇಕು ಫ್ರೆಂಡ್ಸ್. ಅಮ್ಮಗೆ ಟೀ ಇಡ್ತಾ ಇದ್ದೀನಿ. ನಾನು ನೆನ್ನೆ ಒಂದೇ ಜಾಮೂನ್ ತಿಂದಿದ್ದು. ಯಾರು ವಿನು ಅಕ್ ವಿನುತಾ ಅಕ್ಕ ವಿನು ಅಕ್ಕ ಅವ್ರು ಕೊಟ್ಟಿದ್ರಲ್ವಾ, ಸೊ ಒಂದೇ ಜಾಮೂನ್ ತಿಂದಿದ್ದು, ಫ್ರಿಡ್ಜ್ಗೆ ಇಟ್ಟಿದ್ದೆ. ಇವಾಗ ಹಾಲು ತಗೊಳಕ್ಕೆ ಹೋದ್ನಲ್ವಾ ಫ್ರಿಡ್ಜಲ್ಲಿ, ಹಾಗಾಗಿ ಜಾಮೂನ್ ನೋಡ್ಬಿಟ್ಟೆ. ಸೊ ನಾನು ಬರ್ತೀನಿ ಅಂತ ಹೇಳೇನೆ ಜಾಮೂನ್ ಮಾಡಿದ್ರಂತೆ. ಸೊ ಕೃತುಗೋಸ್ಕರ ನನಗೋಸ್ಕರ ಅಂತ. And once again thank you ಅಕ್ಕ, thank you so much. So ಇನ್ನೂ ಇದ್ದಾವೆ ಜಾಮೂನ್. ನಾನೊಂದು, ಅಪ್ಪಾಜಿ ಒಂದೇನೋ, ಕೃತು ಒಂದೆರಡೋ ಎಷ್ಟೋ ಎಷ್ಟೆಷ್ಟೋ ತಿಂದಿದ್ರು ನಂಗೆ ನೆನಪಿಲ್ಲ. ನಾನು ಮಾತ್ರ ಒಂದೇ ತಿಂದಿದ್ದು. ಇವಾಗ ತಿಂತೀನಿ, ಆವಾಗ ಅರ್ಜೆಂಟ್ ಅರ್ಜೆಂಟಲ್ಲಿ ತಿಂದೆ. ಸೂಪರಾಗಿ ಮಾಡವ್ರೆ, ಸಖತ್ತಾಗಿದೆ ಫ್ರೆಂಡ್ಸ್. ನಮ್ಮ ಕೃತು ಬಂದು ಬಂದು ಡಿಸ್ಟರ್ಬ್ ಮಾಡ್ತಾಳೆ. ಹ್ಞೂ ತಣ್ಣಗದೆ ಫ್ರಿಡ್ಜಲ್ಲಿ ಇಟ್ಟಿರೋದ್ಕೋತ್ಕುವೆ. ಏನು ಮಾಡೋದು ಗೊತ್ತಾ ನಮ್ಮ ಕೃತು, ಅದು ರಸ ಬರುತ್ತಲ್ಲ ಪಾಕ, ಸಕ್ಕರೆ ಪಾಕ, ಅದನ್ನು ಈ ಕಂಟೈನರಲ್ಲೇ ತಗೊಬಿಟ್ಟು ಹಿಂಗೆ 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 ಕುಡ್ಕೊಬಿಟ್ಲು ನೆನ್ನೆ. ಇಲ್ಲಿ ಈಗ ಜಾಮೂನ್ನ ಇದು ಮಾಡ್ಕೊಳಕ್ಕೆ ಇದೇ ಇಲ್ಲ, ಪಾಕನೇ ಇಲ್ಲ. ಮಂಚದ್ದು ಕಾಸ್ಟ್ ಎಷ್ಟಾಯಿತು ಅಂತ ಡೀಟೇಲ್ಸ್ ಕೇಳಿದ್ದೀರಾ, ಹೇಳ್ತೀನಿ, ಅದನ್ನು ತಿಂದ್ಬಿಟ್ಟು ಹೇಳ್ತೀನಿ. ನಮ್ಮಮ್ಮ ಇವಾಗ ಹಾಸಿಗೆ ಹಾಕಿ ಈ ಥರ ಮಾಡಿಬಿಟ್ಟೈತೆ. ಬಟ್ ನೋಡಿ ಇನ್ನೂ ಎಷ್ಟು ಗ್ಯಾಪ್ ಇದೆ ಅಂತ ಹೇಳಿ. ಮಂಚದ್ದು ಸೈಜ್ ಬಂದು ಕಿಂಗ್ ಸೈಜು. ನನ್ನ ನನ್ನಷ್ಟು ದಪ್ಪ ಇರೋರಾದರೆ ನಾಲ್ಕು ಜನ ಆರಾಮಾಗಿ ಮಲ್ಕೋಬೋದು. ಇನ್ನು ಈ ಕಡೆನೂ ಗ್ಯಾಪ್ ಉಳ್ಕೊಂಡಿದೆ. ಹಾಸಿಗೆ ಚಿಕ್ಕದಾಯಿತು, ಇದ್ರ ಅಳತೆಗೆ ಹತ್ತಿ ಹಾಸಿಗೆ ಮಾಡಿಸ್ಕೋಬೇಕು, ಇಲ್ಲ ಸ್ಪ್ರಿಂಗ್ ತಗೋಬೇಕು. ಆ್ಯಂಡ್ ಇಲ್ಲಿ ಮಾಮೂಲಿ ಹಾಸಿಗೆ ದಟ್ಟಗಳು ಇಟ್ಕೊಂಡಿದ್ವಲ್ಲ, ಅದು ಇಲ್ಲೇ ಇಟ್ಕೊಂಡಿದ್ದೀವಿ, ಹಾಲಲ್ಲಿ ಇಟ್ಟರೆ ಚೆನ್ನಾಗಿ ಕಾಣಿಸಲ್ಲ ಅಂಥೇಳಿ. ಸೊ ಇಲ್ಲಿ ಸ್ವೆಟ್ರುಗಳು ಅಪ್ಪಾಜಿದೆಲ್ಲ ಒಂದಿರಬಹುದೇನೋ, ಇನ್ನೆಲ್ಲ ನಂದು, ನನ್ನ ತಂಗಿದು ಮತ್ತು ಕೃತುದು ಸ್ವೆಟ್ರುಗಳಿದೆ ನೋಡಿ. ಇದೆಲ್ಲ ಫುಲ್ಲು ಸ್ವೆಟರು, ಜರ್ಕಿನ್ಸ್ಗಳು. ಇಲ್ಲಿ ನಮ್ಮಮ್ಮ ಮರ ಇಟ್ಟೈತೆ, ಇದನ್ನು ತೆಗೆದು ಕೊಟ್ಟಿಗೆಗೆ ಹಾಕಬೇಕು. ಹಾಗೆ ಇಲ್ಲೊಂದು ಸ್ವಲ್ಪ ಮೇಲ್ಗಡೆ ಏನೇನೋ ಇದೆ, ಉಡೋಲೆ ಮತ್ತು ಸುಣ್ಣ ಹಾಲ್ಕಿ ಅದೇನೋ ಸ್ವಲ್ಪ ಅದು ಎರಡು ಕವರ್ ಏನೋ ಇದೆ. ಸೊ ಈ ಥರ ಅಪ್ಪಾಜಿ ರೂಮಲ್ಲಿ ಇನ್ನೇನೂ ಇಲ್ಲ. ಇದ್ರ ಮೇಲೆ ಇವಾಗ ಬೆಡ್ ಬೆಡ್ಶೀಟ್ ಹಾಕಬೇಕು. ಸೊ ನೋಡೋಣ, ಬುಕ್ ಮಾಡ್ತೀನಿ. ನಮ್ಮಮ್ಮ ಬೈತದೆ ಫ್ರೆಂಡ್ಸ್. ನೋಡೋಣ, ಬುಕ್ ಮಾಡೋಣ, ಸಾಧ್ಯ ಆದರೆ ಸೆಟ್ ಬೆಡ್ ಬೆಡ್ಶೀಟು ಸೆಟ್ ಬರುತ್ತಲ್ಲ ಅದನ್ನು. ಇದ್ರಿ ಯಾರೋ ಒಬ್ಬರು ಕೇಳಿದ್ದಾರೆ ಮಂಚಕ್ಕೆ ಎಷ್ಟಾಯಿತು ಅಂತ. ಅಮ್ಮ, ನಾವು ಮಂಚದ ಕಾಲು ಮಾಡಿಸಿದ್ವಲ್ಲ, ಕಾಲ್ಗೆ ಎಷ್ಟು ರೂಪಾಯಿ ಅಮ್ಮ? ಮರ ತಕೊಂಡು ಕಾಲ್ ಮಾಡಿಸಿದಲ್ವಾ? ಹತ್ತು ವರ್ಷ ಆಯ್ತಾ ನಾವು ಆ ಮಂಚ ಮಾಡಿಸಿ? ಹ್ಞೂ ಇದು ಕಾಲು ಬಂದು ನಾವು ಮರ ತಗೊಂಡು ಮರದಲ್ಲಿ ಕಾಲು ಮಾಡಿಸ್ತಾರೆ ನೋಡಿ ಮಂಚದ ಕಾಲು, ಆ ಥರ ನಾವು ಮಾಡಿಸ್ಕೊಂಡು ಇಟ್ಕೊಂಡಿದ್ದು. ನನ್ನ ರೂಮಲ್ಲಿ ಮಂಚ ಇದೆಯಲ್ಲ ಆ ಟೈಮಲ್ಲಿ ಮಾಡಿಸಿದ್ದು, ಇದಕ್ಕೂ ಒಂದು ಸೆಟ್ಟು ಅಂತೇಳಿ ಮಾಡಿಸಿದ್ದು. ಆಲ್ರೆಡಿ ಹತ್ತು ವರ್ಷ ಆಗಿದೆ. ಬಟ್ ಏನೋ ಅದು ಏನೋ ಯೋಗನೇ ಕೂಡ ಬಂದಿರಲಿಲ್ಲ ಮಂಚ ಮಾಡ್ಸೋಕ್ಕೆ. ಇವಾಗ ಅದು ಮಂಚದ ಕಾಲನ್ನ ನಾವೇ ಆಲ್ರೆಡಿ ಮಾಡಿಸಿಟ್ಟಿದ್ದು, ಅದನ್ನು ಕೊಟ್ಟು ಸೊ ಎಷ್ಟು ಕೊಟ್ಟು ಅಂತ ಹೇಳಿದ್ರೆ ಅವರು ಹದಿಮೂರು ಸಾವಿರ ಏನೋ ಕೇಳ್ತಿದ್ರಂತೆ, ನಾವು ಹತ್ತೂವರೆ ಕೊಟ್ಟು. ಅಂದರೆ ಇನ್ನೆಲ್ಲ ಮೆಟೀರಿಯಲ್ಸು ಮತ್ತು ಅವ್ರ ಕೂಲಿ ಚಾರ್ಜಸ್ಸು ಎಲ್ಲ ಸೇರಿ ಹತ್ತೂವರೆ. ಕಾಲು ಮಾತ್ರ ನಾವು ಆಲ್ರೆಡಿ ಮಾಡಿಸಿದ್ದು, ಮಂಚದ ಕಾಲುಗಳು ಕಾಲುಗಳು ಅಂದರೆ ಇದು ಇದು ಮಾತ್ರ ನಾವು ಮಾಡಿಸಿಟ್ಟಿದ್ದು. ಸೊ ಇದು ಏನು ಇಲ್ಲೊಂಥರ ಸಿಲ್ವರ್ ಥರ ಬಟನ್ ಥರ ಹಾಕಬೇಕು, ಅದನ್ನು ಹಾಕೇ ಇಲ್ಲ ನಮ್ಮ ಅಪ್ಪಾಜಿಗೆ ಅಂದಿದ್ದಕ್ಕೆ ಹೌದು ಅಂತು. ಸೊ ಈ ಥರ ಇದನ್ನು ಶೈನಿಂಗ್ ಬರೋ ಥರ ಮಾಡಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಶೈನಿಂಗ್ ಥರ. ನೋಡೋಣ, ನಮ್ಮ ಅಪ್ಪಾಜಿ ರೂಮ್ ಫುಲ್ಲು ಡೆಕೋರೇಷನ್ ಮಾಡಿಬಿಡ್ಬೇಕು ಫ್ರೆಂಡ್ಸ್. ಇವಾಗ ಸಿಂಪಲಾಗಿ ಈ ಥರ ಇದೆ. ಒಂದು ದಿವಾನ್ ಕಾಟಲ್ಲಿ ಹಳೇವೆಲ್ಲ ಇದು ಅವನು ನೋಡ್ತಾ ಇದ್ದೀವಿ, ಇದು ಆಗೋದಿಲ್ವಂತೆ. ಆ ಸುಮಾರಾಗಿರಲಿ ಹಾಕು. ನಾವು ಅಪ್ಪಾಜಿ ಎಷ್ಟು ನೀಟ್ ಮಾಡೋರು ಅಷ್ಟೇ ಫ್ರೆಂಡ್ಸ್, ಎಲ್ಲನೂ ಹಾಳು ಮಾಡ್ಕೋತದಷ್ಟೇ. ಇದು ದಿವಾನ್ ಕಾಟ್ ಸೆಟ್ಟು ಕಣಮ್ಮ, ಇವು ದಿವಾನ್ ಕಾಟ್ಕಾಗವ, ಅದಕ್ಕೆ ಮಂಚಕ್ಕಾಗೋದಿಲ್ಲ ಇವು. <laughs> ಸ್ಕ್ರೀನಾಗಿ ಹಾಕಬೇಕು ಅಮ್ಮ. ಇದು ಹತ್ಕಾಯ್ತದೆ, ತೆಗ್ದು ಬಿಡು. ಇದ್ಕ ಹತ್ಕೂ ಆಗ್ಲಿಲ್ವಾ?
ಆಗ್ಲಿಲ್ಲ, ಹಾಸಿಗೆ ಉಳ್ಕೋತದೆ ಹಿಂಗೆ ಉದ್ದಿಯ
ವಾ, ಇಲ್ಲಿ ಅಗ್ಲು ಕಾಣ್ತದಲ್ಲ ಮತ್ತೆ ಇಲ್ಲಿ ಹಾಸಿದ್ರೆ. ಓ, ದುಡ್ಡು ಕೊಡು, ಬುಕ್ ಮಾಡೋಣ. ನಾನ್ನೂರು ನಾನ್ನೂರು ರೂಪಾಯಿ
ಏನಂತ ನಿನ್ ದುಡ್ಡು ಕೇಳ್ಬೇಡಕನ್ ಸುಷ್ಮಾ, ಸುಮ್ಮನೆ ಹೋಗಿ ಸುಷ್ಮಾ, ಇಲ್ದಿರ್ ಸಿಕ್ಕಿಲ್ಲ.
ಮಂಚ ಮಾಡಿಸ್ಬಿಟ್ಟು ಅಮ್ಮ ಯಾರಾದ್ರೂ ಬೆಡ್ ಬೆಡ್ಶೀಟ್ ಹೊಚ್ಚ ಅದ್ರ ಮೇಲೆ ಹಾಕ್ಲಿಲ್ಲ ಅಂದ್ರೆ ಏನು ಅನ್ನಕ್ಕಲ್ಲ.
ಚಿಟ್ಕಿ ಬಾಕ್ಲಾಕ್ ಸುಷ್ಮಾ ಅಂತಾರೆ, ಅಲ್ಲರೆಲ್ಲ ಕೊಡ್ತಾರೆ ಹೋಗಿ ಇಸ್ಕೊ.
ಹಿಂಗೆ ಫ್ರೆಂಡ್ಸ್ ನಮ್ಮ ಅಮ್ಮ ಅವಳೆಯ ಹಿಂಗೆ ಸೀರಿಯಸ್ ಆಗ್ಬಿಡ್ತದೆ.
ಏನು ದುಡ್ಡು ಇರೋದಾದ್ರೆ ಕೇಳಿದ್ರೆ ಅದಕ್ಕೆ ಹೋಗು ಬಂದು ದುಡ್ಡು ಕೊಡು, ಹೋಗು ಬಂದು ದುಡ್ಡು ಕೊಡು, ಹೋಗು ಬಂದು
ಅಮ್ಮ ತಮಾಷೆ ಕೇಳ್ತೀನಿ ಕಣಮ್ಮ, ನೀ ಸೀರಿಯಸ್ ಮಾಡ್ಕೊಬಿಟ್ರೆ ಏ ಒಳ್ಳೆ ನೀನು ರೇಗಾಡ್ಬೇಡ ನನ್ನ ಮೇಲೆ.
ಹೋಗು ಬಂದು ಮುಗಿ ಮಾಡಿದೆ ಅಂದ್ರೆ ಹೋಗು ಬಂದು ದುಡ್ಡು ಕೊಡು.
ಇಲ್ಲಿ ನೋಡಿ ಇದ್ರ ಅವಸ್ಥೆ. ಇದು ಆ್ಯಕ್ಚುಲಿ ಹಳೇ ಹಾಸಿಗೆನೇ ಇದ್ದಿದ್ದು. ಅಪ್ಪಾಜಿ ಹಾಕೊಂಡು ಮಲ್ಕೋತಿತ್ತು ಅದರ ರೂಮಲ್ಲಿ, ಖಾಲಿ ರೂಮ್ ಇತ್ತಲ್ಲ ಅವಾಗ. ಇಲ್ಲಿ ಏನೂ ಇರಲಿಲ್ವಲ್ಲ ಅಂದ್ಬಿಟ್ಟು ಹಿಂಗೆ ಹಾಕಿದ್ದೀವಿ. ಇದು ಈ ಥರ ಇದೆ ಸಿಂಪಲಾಗಿ. ಅಯ್ಯ ನಮ್ಮಮ್ಮ ಬೈದರು ಬೈತದೆ ಫ್ರೆಂಡ್ಸ್, ಇನ್ನೇನು ಹಿಂಗೆ ಹೆಂಗ ಮಂಗ್ನಂಗೆ ಹಾಕತ್ತಾರ. ನೀವು ಬುಕ್ ಮಾಡಿಬಿಟ್ಟು ನೀಟಾಗಿರೋ ಬೆಡ್ ಬೆಡ್ಶೀಟ್ ಹಾಕಬೇಕು.
ಏನು?
ಕೃತು ಹಿಡ್ಕೋ, ಕೃತ ಕಡೆ ಹಿಡ್ಕೋ, ಕೃತು ಬೇಗ, ಕೃತ ಹಿಡ್ಕೋ. ಇವಾಗ ನೈಟ್ ಊಟಕ್ಕೆ ಹಸಿ ತಡ್ನಿ ಕಾಳು ಮತ್ತು ಏನು ಹೇಳ್ತಾರೆ ನುಗ್ಗೆಕಾಯಿ, ಮರ್ತೆ ಕೊಂಡ್ಬಿಡ್ತೀವಿ ನುಗ್ಗೆಕಾಯಿ, ಹಾಗೆ ಸ್ವಲ್ಪ ಹೀರೆಕಾಯಿ ಇತ್ತು ಅಂಥೇಳಿ ಒಂದೇ ಒಂದು ಚಿಕ್ಕದು ಹೀರೆಕಾಯಿ ಹಾಕ್ತು. ಬೇಳೆಕಾಳು ಹಾಕೋತೀವಲ್ವ ನುಗ್ಗೆಕಾಯಿಗೆ, ನಾವು ಹಸಿ ತಡ್ನಿ ಕಾಳು ನುಗ್ಗೆಕಾಯಿ ಹಾಕಿ ಸಾಂಬಾರು ಮಾಡ್ತಾ ಇದ್ದೀನಿ. ಇದಕ್ಕೆ ಮುದ್ದೆ ಮತ್ತು ರೈಸ್ ಮಾಡಬೇಕು. ಕೃತುಗೆ ಚಿಕನ್ ಕಬಾಬ್ಗೆ ಅಂತ ಹೇಳಿ ಫ್ರಿಡ್ಜಲ್ಲಿ ಇಟ್ಟಿದ್ದೆ, ಚಿಕನು ಮಾಡಿಕೊಟ್ಟಿರಲಿಲ್ಲ. ಹಾಗೆ ಕಬಾಬು ಕಲಸಿದ್ದೀನಿ, ಅವಳೊಬ್ಳಿಗೆ ಅಂತ ಹೇಳಿ ಇಟ್ಟಿದ್ದು, ಅವಳಿಗೆ ಕಬಾಬ್ ಮಾಡಿಕೊಡ್ಬೇಕು ಇವಾಗ. ಆಗೈತೆ. ಬಟ್ ಇದೇನು ಕಬಾಬ್ ಅಂತ ಹೇಳಿದ್ರೆ ಮೂಳೆ ಕೋಳಿ ಬರುತ್ತಲ್ಲ, ಮೊಟ್ಟೆ ಕೋಳಿ, ಮೊಟ್ಟೆ ಕೋಳಿ ಚಿಕನ್ನು ಇದು ಬೆಂದೈತೆ. ಕೃತುಗೆ ಮೊನ್ನೆ ಚಿಕನ್ ಮಾಡಿದ್ವಲ್ಲ, ಕಬಾಬ್ ಮಾಡೋಕ್ಕೆ ಅಂತ ಎತ್ತಿಟ್ಟಿದ್ದು, ಬಟ್ ಮಾಡಿಕೊಟ್ಟಿರಲಿಲ್ಲ. ಮೂಳೆ ಕೋಳಿದು ಕಂಡದ ಕಂಡದ ಥರ ಬರುತ್ತಲ್ಲ, ಅದನ್ನು ಚಿಕ್ಕ ಚಿಕ್ಕಾಗಿ ಪೀಸ್ ಹೊಡೆದಿಟ್ಟಿದ್ದು, ಅದ್ರಲ್ಲಿ ಕಬಾಬ್ ಮಾಡಿದ್ದೀನಿ, ಬೆಂದೈತೆ. ಆ್ಯಂಡ್ ಟೇಸ್ಟ್ ಮಾತ್ರ ಸಖತ್ತಾಗೈತೆ ಕಬಾಬ್. ನಾನು ಕೂಡ ಫಸ್ಟ್ ಟೈಮ್ ಮಾಡಿದ್ದು ನೋಡಿ, ನಿಜ ಅಂತೆ ಕರೆಂಟ್ ಬಂತು. ಆ್ಯಂಡ್ ಇನ್ನೂ ಸ್ವಲ್ಪ ಐತೆ, ಬೇಯಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನಾವು ಇವಾಗ ಕಜಾಯ ಬೇಯಿಸ್ತಾ ಇದ್ವಿ. ನಾನು ತೊಟ್ಕೊಡ್ತೀನಿ.
ಏಳು.
ನಮ್ಮ ಕೃತು ಅವ್ರ ತಾತಂಗೆ ಎ ಬಿ ಸಿ ಡಿ ಹೇಳ್ಕೊಡ್ತಾವಳೆ ಫ್ರೆಂಡ್ಸ್. ತಾತ ಎ, ತಾತ ಎ. ಚಿನ್ನು ಜೋರಾಗಿ ಹೇಳ್ಕೊಡು ಚಿನ್ನು.
A
ಫ್ರಿಡ್ಜ್ಗೆ ಇಟ್ಟಿದ್ವಲ್ವ, ಅದಕ್ಕೋಸ್ಕರ ಈ ಥರ ಬಾಕ್ಸ್ ಹಾಕಿ ಇಟ್ಟಿದ್ದು.
D
ಇಲ್ಲಿ ಇದು ಸ್ವಲ್ಪನೇ ಇರೋದು, ನಮಗೆ ಅಂತ ಇಟ್ಕೊಂಡಿರೋದು.
A A
ಇದನ್ನ ಫಸ್ಟು ಈ ಥರ ಕೈಗೆ ಒಳ್ಳೆಣ್ಣೆ ಮಾಡ್ಕೋಬೇಕು, ಇಲ್ಲ ಅಂಟ್ಕೊಬಿಡುತ್ತೆ. ಈ ಥರ ಎಣ್ಣೆ ಹಾಕೊಬಿಟ್ಟು ಕೈಗೆ ಈ ಥರ ಚಿಕ್ಕ ಚಿಕ್ಕದಾಗಿ
D. ತಾತ ಏನು ಮಾಡ್ತೀವಿ?
ಇಷ್ಟು ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿಕೊಂಡು ಈ ಕವರ್ ಮೇಲೆ ತಟ್ಟೋದಮ್ಮ. ಸಾಕಾಯ್ತಪ್ಪ, ಉಂಡೆ ಸಾಕಮ್ಮ.
ತಾತ
ಈ ಥರ ತೊಟ್ಟೋದು ಕಾಣಿಸೋದಿಲ್ಲ ದೂರದಿಂದ, ದೂರದಲ್ಲಿ ಕ್ಯಾಮ್ರಾ ಇಟ್ಟಿದ್ದೀನಿ ಹಂಗಾಗಿ. ಆಮೇಲೆ ಹತ್ರದಿಂದ ಝೂಮಲ್ಲಿ ತೋರಿಸ್ತೀನಿ. ಸಾಕಮ್ಮ ಇಷ್ಟು?
ಇಲ್ಲ.
ಸಣ್ಣ ಹೇಳಪ್ಪಜ್ಜಿ ಕಲ್ತ್ಕೋ.
ಯಾ ಹೇಳೋದು ಇಲ್ಲಿ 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 ಧಾರವಾಡ ಇದ್ದಾರೆ.
ಹೌದು, ಧಾರಾವಾಹಿ ನೋಡ್ದೆ ಹೋದ್ರು ಮಗ ಎ ಬಿ ಸಿ ಡಿ ಹೇಳ್ತಾ ಇಲ್ವಾ? ಎ ಬಿ ಸಿ ಡಿ ಕಲ್ತ್ಕೋ.
ನಾನು ತಟ್ಟಿರೋದ ಮತ್ತೆ ನಮ್ಮಮ್ಮ ತೊಡ್ತೈತೆ. ನಾನು ಇಲ್ಲಿಗೆ ಬಂದೆ, ನೋಡೋಣ ಕರೆಕ್ಟಾಗಿ ಇಟ್ಟಿದ್ದೀನ, ಕರೆಕ್ಟಾಗಿ ಕಾಣಿಸ್ತಾ ಇದೀವ ಅಂತ ನೋಡೋಕ್ಕೆ ಅಂತ ಬಂದೆ. ಕರೆಕ್ಟಾಗಿ ಒಂದು ಲೆವೆಲ್ಗೆ ಇಟ್ಟಿದ್ದೀನಿ. ಸೊ ದೊಡ್ಡದು ಟ್ರೈಪೋಡು ಜಾಸ್ತಿ ಯೂಸೇ ಮಾಡ್ತಿರ್ಲಿಲ್ಲ. ನೋಡಿ ಎಣ್ಣೆಗೆ ಹಾಕ್ತಾ ಐತೆ ಕಜ್ಜಾಯನ, ಸಖತ್ತಾಗಿ ಬರುತ್ತೆ. ಝೂಮಲ್ಲಿ ತೋರಿಸ್ತೀನಿ ಬನ್ನಿ. ನೋಡಿ ಆ ಥರ ತೊಟ್ಟಿದ್ದೀವಿ. ಸೊ ವೀಡಿಯೋ ಮಾಡೋಕ್ಕೆ ಆಯ್ತಿಲ್ಲ ಫ್ರೆಂಡ್ಸ್. ಕೈ ನೋಡಿ ಹಿಂಗಾಗ್ಬಿಟ್ಟೈತೆ ನನ್ನ ಕೈ. ನಾನು ಇಲ್ಲಿ ಹಿಂದೆ ನಿಂತಿದ್ದೀನಿ. ಅಮ್ಮ ನಮ್ಮ ಕ್ಯಾಮ್ರಾಗೆ ಒಂಚೂರು ನಮ್ಮ ಕಜ್ಜಾಯ ತೋರಿಸ್ಬಿಡಮ್ಮ ಪ್ಲೀಸ್. ನಾನು ಕ್ಯಾಮ್ರಾಮೆನ್ ಆಗಿದ್ದೀನಿ ನಿನಗೆ, ಅಸಿಸ್ಟೆಂಟ್ ಕ್ಯಾಮ್ರಾಮೆನ್. ನೋಡಿ ಫ್ರೆಂಡ್ಸ್ ಈ ಥರ ಇದೆ ಕಜ್ಜಾಯ. ನಮ್ಮ ಅಪ್ಪಾಜಿ ಎಣ್ಣೆಗೆ ಹಾಕಿ ಕಜ್ಜಾಯ ತಿನ್ನೋಣ ಅಂತ ಹಂಗಾಗಿ ಬೇಯಿಸ್ತಾ ಇದ್ದೀವಿ, ಇಲ್ಲಾಂದರೆ ಬೇಯಿಸ್ತಾ ಇರಲಿಲ್ಲ. ಸೊ ಆಮೇಲಿಂದ ಸಿಗ್ತೀನಿ ಮತ್ತೆ. ನಾನಿಲ್ಲಿ ಕಜ್ಜಾಯ ತಟ್ಟಬೇಕು, ಮತ್ತೆ ಸಿಗ್ತೀನಿ. ಕಜ್ಜಾಯ ಬೇಯಿಸ್ತೈತೆ, ಹತ್ತೆ ಹೊತ್ತು ಮಾಡಿದ್ದು ನಮ್ಮ ನಾನು ತೊಟ್ಕೊಟ್ಟೆ. ಸೊ ಕೈ ತೊಳ್ಕೊಬಂದೆ, ಬರೀ ಒಳ್ಳೆಣ್ಣೆ. ಕೃತು ಅವ್ರ ತಾತಂಗೆ ಎ ಬಿ ಸಿ ಡಿ ಹೇಳ್ಕೊಡ್ತಾವಳೆ. ನೋಡೋಣ ಬನ್ನಿ, ಮೆತ್ತಗೆ ವಿಡಿಯೋ ಮಾಡ್ತೀನಿ ಹಂಗೆ ಅವಳು ಗೊತ್ತಾಗ್ದಂಗೆ.
Y
ಇಂದ ಹೇಳ್ಕೊಡು ಕೃತು.
ಯಾಕೆ?
ನಾನು ನೋಡಿದೆ, ನಾನು ಕಜ್ಜಾಯ ಇಂದ ಹೇಳ್ಕೊಡು ಕೃತು.
ಯಾಕೆ?
ನಾನು ನೋಡಿದೆ, ನಾನು ಕಜ್ಜಾಯ ಬೇಯಿಸ್ತಿದ್ನಲ್ಲ, ಕೇಳಿಸ್ಕೊಂಡಿರ್ಲಿಲ್ಲ, ಅದಕ್ಕೆ ಫಸ್ಟಿಂದ. ಬೆಂದಿಲ್ಲ ಬೆಂದಿಲ್ಲ ಕಜ್ಜಾಯ, ಬೆನ್ ಒಂದು ಬೆಂದಿಲ್ಲ, ಹಿಟ್ಟು ಕಲಿಸ್ಬೇಕು ಈಗ.
ಒನ್ ಬೈದದ.
ಹೇಳ್ಕೊಡು.
A A B C D E F G H I J K L
A A B C D E F G H I J K L
M N N
M N
O
O P
O
ಹ್ಞೂ ಹೇಳಪ್ಪಾಜಿ ಪಿ ಅಂತ.
P P Q
Q. ಇದು ಫಸ್ಟಿನ ಹೇಳೋದು, ನೀ ಹೇಳ್ತಾ ಇರ್ತೀರ, ಸುಮ್ ಕೂತಿದಪ್ಪ.
ಹ್ಞೂ ಹ್ಞೂ A D B C
A B B C D
ನೋಡಪ್ಪಾಜಿ ನಿನಗೆ ಹೇಳ್ಕೊಡಂಗಾದ್ಲು.
ಹಾಂ
D
D
D E F
E F G G
ಒಂದು ತಪ್ಪು ಮಾಡಿದ್ಕೆ ಫಸ್ಟಿಂದ ಹೇಳ್ಕೊಡ್ತಾವಳೆ friends.
G H I
H I J K L
J K L
M
ಹಾಂ
M M
M N O
N
O P Q R
P Q R S T Q
S T Q
U U
U U V
U
V
B
E E W
V
W X I Y Z.
X Y Y Z.
Claps claps ಕೃತಾಗ claps. Chini ಎಷ್ಟು ಚೆನ್ನಾಗಿ ಕಲ್ತ್ಕೊಂಡಿದ್ದೀಗ. ಎ ಫಾರ್ ಆ್ಯಪಲ್ ಅವೆಲ್ಲ ಹೇಳು, ತೆಗೆದ್ಬಿಟ್ಟು ಆ ಕಡೆ ಆ ತಾತಂಗೆ ಹೇಳ್ಕೊಡು. ಎಷ್ಟು ಕಲ್ತಿದ್ಯಾ ನೀನು ಬಂಗಾರಿ? ಹಾಂ,
A A for seven
A for
apple,
apple.
apple.
B for ball.
B for
bicycle,
Bicycle.
Bicycle.
Cycle.
ಹ್ಞೂ, ಬೈಸಿಕಲ್, ಸೈಕಲ್ ಅಂತ. ಹ್ಞೂ.
Bicycle.
ಹಾಂ.
ಹ್ಞೂ.
C for ಏನು?
C for
Caterpillar.
Caterpillar.
ಹ್ಞೂ. D for duck.
E for duck.
E for exercise.
E for ಏಳು ನೀನು.
<laughs> E for exercise.
ಬಾ,
ಅಯ್ಯೋ ಅಯ್ಯೋ ಚೀನಿ, ಅಯ್ಯೋ ಚೀನಾ ಮಾಮಿ, ಅದು ಸರಸ್ವತಿ ಮಾಮಿ, ಸರಸ್ವತಿ ಮಾಮಿ ನಡಿ ಹೇಳ್ಕೊಡ್ತದೆ, ಹೇಳ್ಕೊಡ್. ಹೇ- ಹೇಳಪ್ಪಾಜಿ, ಹೇಳಪ್ಪಾಜಿ. ಯಾಕೆ ಋತು ಹೇಳ್ತಾ ಇದೆ ತಾನೇ? ಕೃತು, ಯಾಕೆ ಯಾಕವ್ವ? ನೋಡಿ ಹೆಂಗ್ ಹಠ ಮಾಡ್ತಾಳೆ ಹಿಂಗೆ. ಚಿನ್ನು, ತಾತ ಓದಿಲ್ವಲ್ಲ ನಿನ್ನಂಗೆ, ಹೇಳಕ್ ಬರಲ್ಲ ಕಣೆ ತಾತಂಗೆ. ತಾತ ಓದಿಲ್ಲ ಕಣ್ ಮಗಳು. ಅವ್ರ ಅಮ್ಮ ಅಪ್ಪ ತಾತನ ಸ್ಕೂಲು ಕಳ್ಸಿಲ್ಲ. ತಾತನ ಕೆಲಸ ಮಾಡಕ್ ಕಳ್ಸಿದ್ರಂತೆ, ಗಾರೆ ಕೆಲಸ ಮಾಡಕ್ಕೆ, ಚಿಕ್ಕ ಪಾಪ ಆಗಿದ್ದಾಗ ಗೊತ್ತಾ? ತಾತ ಓದಿಲ್ವಲ್ಲ, ಅದಕ್ಕೆ ತಾತಂಗೆ ಹೇಳಕ್ ಬರಕಲ್ಲ. ಬಾ ಮಗಳು. ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ. ಬಂದೆ. ಅದೇ ನುಗ್ಗೆಕಾಯಿ ಸಾಂಬಾರು ಮತ್ತು ರೈಸ್ ರೆಡಿ ಇದೆ. ಹಾಗೆ ಕಜ್ಜಾಯ ಖಾಲಿ ಮಾಡ್ದೆ, ಒಂದು ಹತ್ತು ಬೇಯಿಸಿದ್ದು. ಅದರಲ್ಲಿ ನಾನು ಒಂದು ತಿಂದೆ, ಎಲ್ಲರೂ ಒಂದೊಂದು ತಿಂದು. ಊಟ ಮಾಡಿ ಟ್ಯಾಬ್ಲೆಟ್ ಕುಡಿದು ಮಲ್ಗದೇನೆ ಕೃತದ ಹೋಮ್ವರ್ಕ್ ಮಾಡಿಸ್ತಾ ಇದ್ದೆ. ಮುಗೀತು ಹೋಮ್ವರ್ಕ್. ಆ್ಯಂಡ್ ಇವತ್ತಿನ ಡೇ ಈ ಥರ ಆಯಿತು. ಇಷ್ಟ ಆಗಿದ್ರೆ ಲೈಕ್, ಸಬ್ಸ್ಕ್ರೈಬ್ ಆ್ಯಂಡ್ ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. Thank you so much. ನಾಳೆ ಹೊಸ ವ್ಲಾಗ್ ಜೊತೆ ಸಿಗೋಣ. ಬಾಯ್.